ಇನ್ನು ಕುಮಾರಸ್ವಾಮಿಯವರ ವಿಚಾರಕ್ಕೆ ಬರೋದಾದರೆ, ಸಾಕಷ್ಟು ದಿನಗಳಿಂದ ರಾಜ್ಯ ಸರ್ಕಾರದ ಮೇಲೆ ಅರವತ್ತು ಪರ್ಸೆಂಟ್ ಕಮಿಷನ್ ಆರೋಪವನ್ನು ಅವರು ಮಾಡ್ತಲೇ ಬರ್ತಾ ಇದ್ದಾರೆ. ಈಗ ಮತ್ತೊಂದು ಬಾಂಬ್ ಹಾಕಿದ್ದಾರೆ ಅವರು. ಅಂದರೆ ಒಂದು ಕಾರ್ಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್ಕಾರದವರು, ಇಂತಿಷ್ಟು ಈ ಒಂದು ಕೆಲಸಕ್ಕೆ ಅಂತೇಳಿ, ಅಂದರೆ ಕಮಿಷನ್ಗೆ ಒಂದು ಲಿಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿಯವರು. ರಾಜ್ಯದಲ್ಲೀಗ ಸರ್ಕಾರದ ಸಹಿ ಮಾರಾಟಕ್ಕಿದೆ ಅಂತೇಳಿ, ಅಂದರೆ ಪ್ರತಿಯೊಂದು ದರಕ್ಕೂ ರೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ. ಈಗ ಉಪನೋಂದಣಾಧಿಕಾರಿ ಕಂದಾಯ ಇಲಾಖೆ ಅವರ ಆಯ್ಕೆಗೆ ಅಥವಾ ಅವರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಬೇಕು ಅನ್ನುವಂತಹ ಕೆಲಸ ಬಂದಾಗ ಎಷ್ಟು ತೆಗೆದುಕೊಳ್ಳುತ್ತಿದ್ದಾರೆ ಗೊತ್ತಾ? ಕೇಳಿದರೆ ನೀವು ಬೆರಗಾಗ್ತೀರಿ. ಇದು siddaramaiah ಸರ್ಕಾರದ ಸಾಧನೆ ಅಂತೇಳಿ ಕುಮಾರಸ್ವಾಮಿ ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸ್ತಾ ಬರ್ತಾ ಇದ್ದಾರೆ. ಅರವತ್ತು ಅರವತ್ತು ಪರ್ಸೆಂಟ್ ಆರೋಪವನ್ನು ಮಾಡಿದರು. ಅದಾದ ಬೆನ್ನಲ್ಲೇ ಈಗ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಪ್ರತಿಯೊಂದಕ್ಕೂ ಲಂಚವನ್ನು ತೆಗೆದುಕೊಳ್ತಾ ಇದೆ ಅನ್ನುವಂತಹ ಗಂಭೀರ ಆರೋಪವನ್ನು ಕುಮಾರಸ್ವಾಮಿಯವರು ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ನಾಯಕರು ಸುಮ್ಮನೆ ಇರ್ತಾರಾ? ತಿರುಗೇಟು ಕೊಡ್ತಾನೆ ಇದ್ದಾರೆ. ಮೋಸ್ಟ್ಲಿ ಕುಮಾರಸ್ವಾಮಿ ಅವರಿಗೆ ಎಲ್ಲ ರೂಢಿಗತ ಆಗಿರಬೇಕು, ತಗೊಂಡು ತಗೊಂಡು ಅವ್ರಿಗೂ ಅನುಭವ ಇರಬೇಕು, ಹಾಗಾಗಿ ಅದಕ್ಕೆಲ್ಲ ಮಾತಾಡ್ತಾ ಇದ್ದಾರೆ. ಏನಾದರೂ ದಾಖಲಿದೆಯಾ ಕುಮಾರಸ್ವಾಮಿ ಅವ್ರ ಹತ್ರ? ಯಾಕ್ರಿ ಗಾಳಿಯಲ್ಲಿ ಗುಂಡು ಹೊಡಿತೀರಿ? ಬರೀ ಇದೇ ಆಯಿತು ನಿಮ್ಮದು, ಬುಟ್ಟಿಲಿ ಹಾವಿದೆ ಅಂತ ಹೇಳ್ತೀರಿ, ಆದರೆ ಹಾವನ್ನು ಹೊರಗೆ ಬಿಡಲ್ಲ ನೀವು, ಬರೀ ಇದೇ ಹಿಟ್ ಆ್ಯಂಡ್ ರನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಕೂಡ ಕುಮಾರಸ್ವಾಮಿ ವಿರುದ್ಧ ಕೌಂಟರ್ಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ.